ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Advocate ಭವ್ಯ. Kanoonu Astra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ಬಾರಿ ಅಪ್ಲೋಡ್ ಮಾಡಿರುವಂತಹ ವಿಚ್ಛೇದನಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ನೋಡಿ ತಾವೆಲ್ಲರೂ ರಿಯಾಕ್ಟ್ ಮಾಡಿದ್ರಿ, ನಿಮಗಿರುವಂತಹ ಡೌಟ್ಸ್ಗಳ ಬಗ್ಗೆ ಕೇಳಿದ್ರಿ ಎರಡನೇ ಮದುವೆಗೆ ಸಂಬಂಧಪಟ್ಟ ಹಾಗೆ. ಸೊ ಇದರ ಬಗ್ಗೆ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದರಲ್ಲಿ ನಾನು ಮೂರು ವಿಷಯವನ್ನು ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ, ಎರಡನೇ ಮದುವೆ ಲೀಗಲ್ಲ ಅಥವಾ ಇಲ್ಲೀಗಲ್ಲ ಅಂತ ಹೇಳಿ. ಎರಡನೇದಾಗಿ, ಎರಡನೇ ಮದುವೆಯಾದ ನಂತರ ಹೆಂಡತಿಗೆ ಇರುವಂತಹ ಹಕ್ಕುಗಳು ಏನೇನು. ಮೂರನೇದಾಗಿ, ಎರಡನೇ ಹೆಂಡತಿಗೆ ಹುಟ್ಟಿರುವಂತಹ ಮಕ್ಕಳ ಆಸ್ತಿಯ ಹಕ್ಕುಗಳು ಯಾವ್ಯಾವ ರೀತಿಯಾಗಿ ಇರುತ್ತೆ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದರಿಂದಾಗಿ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ, ನೀವು ಹೆಚ್ಚಾಗಿ ಕಾನೂನು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಇದರ ಜೊತೆಗೆ ನೀವೇನಾದರೂ ನಿಮಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ಗಳಿದ್ದರೆ ದಯವಿಟ್ಟು ನನಗೆ ಕರೆಯನ್ನು ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರನ್ನು ಹಾಕಿರ್ತೀನಿ, ಕರೆಯನ್ನು ಮಾಡಿ. ನಿಮಗೆ ಆನ್ಲೈನ್ ಕನ್ಸಲ್ಟೆನ್ಸಿ ಫೀಸ್ ಕೂಡ ಇರುತ್ತೆ, ಇದನ್ನು ಪೇ ಮಾಡಿ ನೀವು ಕನ್ಸಲ್ಟೆನ್ಸಿ ಮಾಡ್ಬೋದು ಅಂತ ಹೇಳ್ತಾ, ಈಗ ಇದು ವಿಷಯನ ನೋಡೋಣ ನಾವು. ಓಕೆ, ನಮ್ಮ ಒಂದು ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಒಂದು ಸಂಪ್ರದಾಯದ ಪ್ರಕಾರವಾಗಿ ಒಂದು ಮದುವೆಯಾಗಿ ಅದೇ ಹೆಂಡತಿ ಜೊತೆಗೆ ಸಂಸಾರವನ್ನು ಮಾಡಬೇಕು ಅಂತ ಹೇಳಿ ಒಂದು ಸಂಪ್ರದಾಯ ಇರುವಂಥದ್ದು. ಕಾನೂನು ಕೂಡ ಅದನ್ನೇ ಹೇಳುತ್ತೆ. ಯಾವಾಗ ಎರಡನೇ ಮದುವೆ ಆಗಬೇಕು ಅಂದರೆ, ಇದು ಯಾವಾಗ ಕಾನೂನು ಅಡಿಯಲ್ಲಿ ಇದು ಮಾನ್ಯತೆಯನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಸಂದರ್ಭಗಳಿರುತ್ತೆ. ಅಂದರೆ ಕಾನೂನಿಗೆ ಒಂದು ಸೂಕ್ತ, ಕೋರ್ಟಿಗೆ ಒಂದು ಸೂಕ್ತ ಒಂದು ಕಾರಣವನ್ನು ನಾವು ಕೊಡಬೇಕಾಗಿರುತ್ತೆ. ಆ ಒಂದು ಕಾರಣಗಳು ಯಾವ್ಯಾವು ಅಂದರೆ, ಎರಡನೇ ಮದುವೆ ಯಾವ ಯಾವ ಸಂದರ್ಭಗಳಲ್ಲಿ ಕಾನೂನುಬದ್ಧವಾಗುತ್ತೆ, ಯಾವ ಸಂದರ್ಭಗಳಲ್ಲಿ ಇದು ಕಾನೂನುಬದ್ಧವಲ್ಲದ ಮದುವೆ ಆಗತ್ತೆ ಅಂತ ಹೇಳ್ತಾ ಹೋದರೆ, ಮೊದಲನೇದಾಗಿ ನೀವೇನಾದರೂ ಪತಿ ಅಥವಾ ಪತ್ನಿಯಿಂದ ಡೈವರ್ಸನ್ನು ಪಡ್ಕೊಂಡಿದ್ರೆ, ಕಾನೂನಿನ ಮುಖಾಂತರ ನೀವೇನಾದರೂ ವಿಚ್ಛೇದನವನ್ನು ಪತಿ ಅಥವಾ ಪತ್ನಿಯಿಂದ ಪಡೆದುಕೊಂಡಿದ್ರೆ, ವಿಚ್ಛೇದನದ ನಂತರ ಯಾವುದೇ ವ್ಯಕ್ತಿಯಾಗಿರಲಿ, ಪತಿಯಾಗಲಿ ಅಥವಾ ಪತ್ನಿಯಾಗಲಿ, ಮತ್ತೊಂದು ಮ್ಯಾರೇಜನ್ನು ಆಗೋದಕ್ಕೆ ಅವರಿಗೆ ಹಕ್ಕಿರುತ್ತೆ. ಇದು ಕಾನೂನಿನ ಅಡಿಯಲ್ಲಿ ಮಾನ್ಯತೆ ಕೂಡ ಪಡೆಯುತ್ತೆ. ಎರಡನೇದಾಗಿ, 7 ವರ್ಷಕ್ಕಿಂತ ಜಾಸ್ತಿ ಪತಿ ಅಥವಾ ಪತ್ನಿ ಗಂಡನಿಂದ ದೂರ ಇದ್ದರೆ ಅಥವಾ ಹೆಂಡತಿಯಿಂದ ದೂರ ಇದ್ದರೆ, 7 ವರ್ಷದವರೆಗೂ ಒಬ್ರಿಗೊಬ್ರು ನೋಡದೆ ದೂರ ಇದ್ದರೆ ಈ ಒಂದು ವಿವಾಹ ರದ್ದುಗೊಳಿಸಲಾಗತ್ತೆ ಕಾನೂನಿನ ಅಡಿಯಲ್ಲಿ. ಇದರ ನಂತರದಲ್ಲಿ ನೀವು ಸೆಕೆಂಡ್ ಮ್ಯಾರೇಜ್ ಕೂಡ ಆಗ್ಬೋದು, ಇದು ಲೀಗಲ್ ಆಗಿದೆ.
ಮೂರನೇದಾಗಿ, ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸಾವನ್ನಪ್ಪಿದಾಗ, ಅಚಾನಕ್ಕಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ತೀರ್ಕೊಂಡ್ರೆ ಇದರ ನಂತರದಲ್ಲಿ ಮರು ವಿವಾಹವನ್ನು ಆಗ್ಬೋದು. ಇದು ಕೂಡ ಕಾನೂನಿನ ಅಡಿಯಲ್ಲಿ ಮಾನ್ಯತೆಯನ್ನು ಪಡ್ಕೊಳ್ಳುತ್ತೆ. ನಾಲ್ಕನೇದಾಗಿ, ಲಿವಿಂಗ್ ಟುಗೆದರ್ ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ. ಲಿವಿಂಗ್ ಟುಗೆದರ್ ಅಂದರೆ ಮದುವೆಯಾಗದೇನೆ ಗಂಡ ಹೆಂಡತಿ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಸೊ ಇದು ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯನ್ನು ಇದ್ದಾಗ ಒಂದು ಗಂಡ ಹೆಂಡತಿ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ನಂತರದಲ್ಲಿ ಬೇರೆಯಾಗಿ ಇಬ್ಬರು ಬೇರೆ ಬೇರೆಯವರನ್ನ ಮದುವೆ ಆಗ್ತಾರೆ. ಸೊ ಇದನ್ನು ನಾವು ಇಲ್ಲಿ ಇಲ್ಲೀಗಲ್ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ. ಅವರವರ ಒಂದು ಮೆಚ್ಯೂರಿಟಿ ಇರುತ್ತೆ. ಸೊ ಹಾಗಾಗಿ ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯನ್ನು ಪಡ್ಕೊಂಡು ಒಂದು ಲಿವಿಂಗ್ ಟುಗೆದರಲ್ಲಿ ಇರ್ತಾರೆ. ಇದರ ನಂತರದಲ್ಲಿ ಆ ಒಂದು ಹುಡುಗ ಆಗಿದ್ರೆ ಬೇರೆ ಹುಡುಗಿಯನ್ನು ಅಥವಾ ಹುಡುಗಿ ಆಗಿದ್ರೆ ಬೇರೆ ಹುಡುಗನನ್ನು ಮದುವೆ ಆಗ್ತಾರೆ. ಇದು ಇಲ್ಲಿಗಲ್ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಇದು ಕೂಡ ಲೀಗಲ್ ಆಗುತ್ತೆ. ಇದಾದ ನಂತರದಲ್ಲಿ Child marriage. Child marriage ಬಹಳಷ್ಟು ನಮ್ಮ ಭಾರತದಲ್ಲಿ ನೀವು ಹಿಂದೆ ಜಾಸ್ತಿ ನೋಡ್ತಾ ಇದ್ರಿ, ಬಟ್ ಇತ್ತೀಚಿನ ದಿನಗಳಲ್ಲಿ ಇದು ಕಡಿಮೆ ಆಗಿದೆ. Child marriage ಅಂತ ಹೇಳಿದ್ರೆ ಆವಾಗ ಬುದ್ಧಿ ಇಲ್ಲದಂತಹ ಸಂದರ್ಭಗಳಲ್ಲಿ ಮದುವೆಯನ್ನು ಮಾಡಿರ್ತಾರೆ. ಇದಕ್ಕೆ ಒಂದು ಕೋರ್ಟು ಇದಕ್ಕೆ ಒಂದು ಪ್ರೂಫ್ ಅನ್ನೋದು ಕೇಳುತ್ತೆ. ಸೊ ಇದಾದ ನಂತರ ಮೈಂಡ್ ಮೆಚ್ಯೂರ್ ಆದ ಮೇಲೆ ಆ ಒಂದು ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಅವರಿಗೆ ಬಾಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಅಥವಾ ಇಬ್ಬರು ಒಟ್ಟಿಗೆ ಇಲ್ಲದಿದ್ದಾಗ ಇವರು ಬೇರೆ ಮದುವೆಯನ್ನು ಆಗಬಹುದು. ಇಂತಹ ಸಂದರ್ಭಗಳನ್ನು ಹೊರತುಪಡಿಸಿ ಇವೆಲ್ಲವೂ ಕೂಡ ಕಾನೂನಿನಿಂದ ಮಾನ್ಯತೆ ಪಡೆದಿರುವಂತಹ ಸಿಂಧು ಇಲ್ಲಿ ಲೀಗಲ್ ಅಂತ ಹೇಳಿ ಇದನ್ನು ನಾವು ಕರಿತೀವಿ. ಲೀಗಲ್ ಆಗಿರುವಂತಹ ಒಂದು ಎರಡನೇ ಮದುವೆಗೆ ಸಂಬಂಧಪಟ್ಟಂತಹ ಕಾರಣಗಳು. ಇದನ್ನು ಹೊರತುಪಡಿಸಿ ಹೆಂಡತಿ ಇದ್ದು ಹೆಂಡತಿಗೆ ತಿಳಿಯದ ಹಾಗೆ ಎರಡನೆಯ ಮದುವೆಯಾದರೆ ಇದು ಅಸಿಂಧು ಅಂತ ಹೇಳಿ ಕರೆಯಲಾಗುತ್ತೆ. ಹೆಂಡತಿಗೆ ಮೋಸ ಮಾಡಿ ಎರಡನೆಯ ಮದುವೆಯನ್ನು ಆದರೆ ಇದನ್ನು ನಾವು ಅಸಿಂಧು ಅಂತ ಹೇಳಿ ಕರೆಯಲಾಗುತ್ತೆ. ಇದು ಈ ಥರದ್ದು ಕೂಡ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಂತ ಹೇಳಿ ನಾವು ಕರೆಯಲಾಗುತ್ತೆ. ಆದರೆ ಕಾನೂನಿನ ಅಡಿಯಲ್ಲಿ ನೀವು ಸಿಂಧುವಾಗಿ ಮದುವೆ ಆಗಿರ್ತೀರೋ ಅಥವಾ ಅಸಿಂಧುವಾಗಿ ಮದುವೆ ಆಗಿರ್ತೀರೋ, ನೀವು ಯಾವುದೇ ಒಂದು ಕಾರಣದಿಂದ ಮದುವೆ ಆದರೂ ಕೂಡ ಮಗು ಅನ್ನೋದು ಹುಟ್ಟೇ ಹುಟ್ಟುತ್ತೆ. ಆದರೆ ನೀವು ಯಾವುದೋ ಒಂದು ರೀತಿಯಲ್ಲಿ ಮಾಡಿದಂತಹ ತಪ್ಪಿಗೆ ಮಕ್ಕಳುಗಳು ಯಾವುದೇ ರೀತಿಯಾಗಿ ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆನ ಅನುಭವಿಸಬಾರ್ದು ಅನ್ನೋ ಒಂದು ರೀಸನ್ನಿಂದ ನಮ್ಮ ಕಾನೂನು ಏನು ಮಾಡಿದೆ ಅಂತ ಹೇಳಿದ್ರೆ ಇವಕ್ಕೆ ಒಂದು ಆಸ್ತಿಯ ಹಕ್ಕನ್ನು ಕೊಟ್ಟಿದೆ. ಅಂದರೆ ಕಾನೂನಿನ ಅಡಿಯಲ್ಲಿ ಸಿಂಧುವಾಗಿ ಮದುವೆ ಆಗಿರುವಂತಹ ಮಕ್ಕಳಿಗೂ ಅಸಿಂಧುವಾಗಿ ಮದುವೆ ಆಗಿರುವಂತಹ ಮಕ್ಕಳಿಗೂ ಒಂದೇ ರೀತಿಯಾದಂತಹ ಆಸ್ತಿಯಲ್ಲಿ ಪಾಲಿದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಕಾನೂನಿನ ಅಡಿಯಲ್ಲಿ ಸಿಂಧುವಾಗಿ ಮದುವೆಯಾಗಿರುವಂತಹ ಮಕ್ಕಳಿಗೆ ಅಸಿಂಧುವಾಗಿರುವಂತಹ ಮಕ್ಕಳಿಗೆ ಬೇರೆ ಬೇರೆ ರೀತಿಯಾದಂತಹ ಕಾನೂನಿದೆ. ಅದು ಅಂದರೆ ಕಾನೂನಿನಲ್ಲಿ ಕೆಲವೊಂದಷ್ಟು ಚೇಂಜಸ್ಗಳಿದ್ದಾವೆ. ಸೊ ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಈಗ ನಾನು ಇದಿಷ್ಟು ಕಾರಣಗಳನ್ನು ಹೇಳಿದೆ. ಈ ಒಂದು ಇದಿಷ್ಟು ಕಾರಣಗಳ ಅಡಿಯಲ್ಲಿ ಯಾವುದೇ ಒಂದು ಕಾರಣದ ಅಡಿಯಲ್ಲಿ ನೀವು ಮದುವೆಯಾಗಿದ್ದರೆ ಆ ಎರಡನೇ ಪತ್ನಿಗೆ ಮೊದಲನೇ ಪತ್ನಿ ಇದ್ದಾಗ ಯಾವ್ಯಾವ ರೀತಿಯಾದಂತಹ ಹಕ್ಕುಗಳಿರ್ತಿದ್ದೋ ಅವೆಲ್ಲವೂ ಕೂಡ ಎರಡನೇ ಹೆಂಡತಿಗೂ ಕೂಡ ಬರ್ತಾ ಹೋಗುತ್ತೆ. ಯಾವಾಗ? ಕಾನೂನಿನಿಂದ ಮಾನ್ಯತೆ ಪಡೆದಾಗ. ಹೆಂಡತಿ ಇದ್ದು ಕೂಡ ಹೆಂಡತಿಗೆ ಮೋಸವನ್ನು ಮಾಡಿ ಮದುವೆಯನ್ನು ಆದಾಗ ನೀವು ಖಂಡಿತವಾಗ್ಲೂ ಅದು ಎರಡನೇ ಹೆಂಡತಿಗೆ ಯಾವುದೇ ರೀತಿಯಾದಂತಹ ರೈಟ್ಸ್ ಬರೋದಿಲ್ಲ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿ ಹೆಂಡತಿಗೆ ಯಾವಾಗ ಮೊದಲನೇ ಹೆಂಡತಿ ಇರೋದಿಲ್ಲ, ಆ ಸಂದರ್ಭದಲ್ಲಿ ಎರಡನೇ ಹೆಂಡತಿಗೆ ಎಲ್ಲ ರೀತಿಯಾದಂತಹ ಹಕ್ಕುಗಳು ಬರುತ್ತೆ. ಇದು ಕಾನೂನಿನಿಂದ ಮಾನ್ಯತೆ ಪಡೆದಿರೋದು. ಇದಾದ ನಂತರ ಏನು ಒಂದು ಕಾನೂನಿನಿಂದ ಮಾನ್ಯತೆ ಪಡೆದಿರುವಂತಹ ಒಂದು ಹೆಂಡತಿಗೆ ಹುಟ್ಟಿರುವಂತಹ ಮಕ್ಕಳಿಗೆ ಒಂದು ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲೂ ಕೂಡ ಹಕ್ಕಿರತ್ತೆ. ಇದಾದ ನಂತರ ತಂದೆಯ ಒಂದು ಸ್ವಯಾರ್ಜಿತ ಆಸ್ತಿಯಲ್ಲೂ ಕೂಡ ಹಕ್ಕಿರತ್ತೆ. ಒಂದು ಏನು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿದ್ರೆ ಅದರಲ್ಲಿ ಇವರ ತಂದೆಯ ಭಾಗಕ್ಕೆ ಏನು ಬರುತ್ತೆ ಅದರಲ್ಲಿ ಇವರು ಡಿವೈಡನ್ನು ಮಾಡ್ಕೊಳ್ತಾರಲ್ವಾ. ಈ ಒಂದು ಸಂದರ್ಭದಲ್ಲಿ ಸಮನಾದ ಪಾಲು ಕೂಡ ಕೇಳೋದಕ್ಕೆ ಇವರಿಗೆ ಹಕ್ಕಿರತ್ತೆ, ಯಾರು ಕಾನೂನಿನಿಂದ ಮಾನ್ಯತೆ ಪಡೆದಿರುವಂಥವ್ರು. ಇಲ್ಲೀಗಲ್ ಆಗಿ ಹುಟ್ಟಿರುವಂತಹ ಮಕ್ಕಳಿಗೆ ತಂದೆ ತಾಯಿ ಮಾಡಿರುವಂತಹ ತಪ್ಪಿಗೆ ಮಗು ಶಿಕ್ಷೆ ಅನುಭವಿಸಬಾರ್ದು ಅಂತ ಹೇಳಿ ಕೆಲವೊಂದಷ್ಟು ಚೇಂಜಸ್ ಮಾಡಿದ್ದಾವೆ. ಅದು ಏನಂತ ಹೇಳಿದ್ರೆ, ತಂದೆ ಅಂದರೆ ಏನು ಯಾರು ಇಲ್ಲಿಗಲ್ಲಿಂದ ಹುಟ್ಟಿರ್ತಾರೆ ಆ ಒಂದು ಸಂಬಂಧಪಟ್ಟಂತಹ ತಂದೆಯ ಆಸ್ತಿ ಅಂದರೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಆ ಮಗು ಒಂದು ಭಾಗವನ್ನು ಪಡ್ಕೊಳ್ಬೋದು. ಅಂದರೆ ಸಮಾನವಾಗಿ ಒಂದು ಆ ಮಗುವಿನ ಆಸ್ತಿ ಪಾಲು ಏನು ಬರುತ್ತೆ ಅದನ್ನು ಪಡ್ಕೊಳ್ಬೋದು. ಆದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಇದು ಆ ಆಸ್ತಿಯನ್ನು ಪಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸೊ ಇದಕ್ಕೆ ಯಾವುದೇ ರೀತಿಯಾದಂತಹ ರೈಟ್ಸ್ ಇರೋದಿಲ್ಲ ಅನ್ನೋದನ್ನು ಕಾನೂನು ಸ್ಪಷ್ಟವಾಗಿ ತಿಳಿಸಿದೆ. ಇದನ್ನು ನೀವು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಸೆಕ್ಷನ್ 16 ಕ್ಲಾಸ್ 1, 16 ಕ್ಲಾಸ್ 2, 16 ಕ್ಲಾಸ್ 3 ಇದರಲ್ಲಿ ಇದು ಸ್ಪಷ್ಟವಾಗಿ ಕ್ಲಿಯರ್ ಕಟ್ಟಾಗಿ ಇದರಲ್ಲಿ ಹೇಳಲಾಗಿದೆ. ಏನಂತ ಅಂದರೆ, ಇಲ್ಲೀಗಲಾಗಿ ಹುಟ್ಟಿರುವಂತಹ ಮಕ್ಕಳಿಗೆ ಅದು ಆದಷ್ಟು ಅನ್ಯಾಯವನ್ನು ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಕೂಡ ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿ. ಸೊ ಇಲ್ಲಿ ಆಸ್ತಿಯ ಹಕ್ಕಿನಲ್ಲಿ ಸ್ವಯಾರ್ಜಿತ ಆಸ್ತಿ, ತಂದೆಗೆ ಸಂಬಂಧಪಟ್ಟಂತಹ ಸ್ವಯಾರ್ಜಿತ ಆಸ್ತಿಯಲ್ಲಿ ಹಕ್ಕನ್ನು ಹೊಂದಿರ್ತಾರೆ ಅಂತ ಹೇಳಿ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಮತ್ತು ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ಹಾಗೂ ನಿಮ್ಮ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.